Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಶಿವರಾತ್ರಿ ಹಬ್ಬ ಕಳೆದೋಗಿದೆ. ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂದರೆ ನಂದು ಡೈಲಿ ವ್ಲಾಗನ್ನು ಅಪ್ಲೋಡ್ ಮಾಡುವಂತಹ ರೂಟೀನ್ ಇಲ್ಲದೆ ಇರೋ ಕಾರಣ ಹೀಗಾಗ್ತಾ ಇದೆ ಅಷ್ಟೇ. ಇನ್ನು ಮುಂದೆ ಡೈಲಿ ಅಪ್ಲೋಡ್ ಮಾಡುವಾಗ ಈ ಥರ ಪ್ರಾಬ್ಲಮ್ ಆಗಲ್ಲ. ಅಂದರೆ ನಾವು ಕೇರಳ ಕಣ್ಣೂರಲ್ಲಿ ಇರೋದ್ರಿಂದ ಇಲ್ಲಿ ಒಂದು ಶಿವನ ಕ್ಷೇತ್ರ ಇದೆ, ಚೊವ್ವ ಶ್ರೀ ಮಹಾ ಶಿವಕ್ಷೇತ್ರಂ ಅಂತ ಹೇಳಿ ಒಂದು ದೇವಸ್ಥಾನ ಇದೆ. ಅಲ್ಲಿಗೆ ಬಂದಿರುವಂಥದ್ದು. ಮಹಾಶಿವರಾತ್ರಿ ಹಬ್ಬವನ್ನು ತುಂಬಾ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇದು ಒಂದೇ ದೇವಸ್ಥಾನದಲ್ಲ, ಎಲ್ಲ ದೇವಸ್ಥಾನದಲ್ಲಿ ಕೂಡ ಬೇರೆ ಬೇರೆ ರೀತಿಯಾಗಿ ಪೂಜೆ ಪುರಸ್ಕಾರಗಳು, ಹಾಗೆಯೇ ಭಕ್ತಾಭಿಮಾನಿಗಳು ತುಂಬ ಅನೇಕ ಸಂಖ್ಯೆಯಲ್ಲಿ ಬಂದು ಎಲ್ಲರೂ ಪೂಜೆಯನ್ನು ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ಇಲ್ಲಿನ ಪೂಜೆಗೂ ಹಾಗೆಯೇ ಕರ್ನಾಟಕದಲ್ಲಿ ನಾವು ಮಾಡುವಂತಹ ಪೂಜೆಗೂ ಸ್ವಲ್ಪ ಹೆಸರು ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಎಲ್ಲ ಆಚರಣೆ ಎಲ್ಲವೂ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಉಪವಾಸ ಆಗಿರಬಹುದು, ವ್ರತಗಳಾಗಿರಬಹುದು, ದೇವರ ಜಪ ಆಗಿರಬಹುದು, ಎಲ್ಲವನ್ನು ಮಾಡ್ತಾರೆ. ಭಾಷೆ ಒಂದೇ ಬೇರೆ ಅಷ್ಟೇ, ಅದನ್ನು ಬಿಟ್ಟರೆ ಬೇರೆ ಏನು ಚೇಂಜಸ್ ಇರಲ್ಲ. ಮತ್ತು ಮನೆಯಲ್ಲಿ ಆಚರಣೆ ಮಾಡುವವರು ಸ್ವಲ್ಪ ಕಡಿಮೆ. ಅಂದರೆ ಎಲ್ಲರೂ ದೇವಸ್ಥಾನಕ್ಕೆ ಬಂದುಬಿಡ್ತಾರೆ, ಬೆಳಿಗ್ಗೆಯಿಂದ ರಾತ್ರಿವರೆಗೂ ದೇವಸ್ಥಾನಕ್ಕೆ ಬಂದುಬಿಡ್ತಾರೆ. ಅಲ್ಲೇ ಅದ್ಧೂರಿಯಾಗಿ ಪೂಜೆ ಇರೋದ್ರಿಂದ ಅಲ್ಲೇ ಬಂದು ತಮ್ಮ ಆಚರಣೆಯನ್ನು ಮಾಡಿಕೊಂಡು ಹೋಗ್ತಾರೆ. ಹಾಗೆಯೇ ಈ ಒಂದು ದೇವಸ್ಥಾನದ ಎಲ್ಲ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಇನ್ನೂ ಹೊಸಬರಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಕೊನೆ ತನಕ ವಿಡಿಯೋನ ನೋಡಿ, ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಒಂದು ದೇವಸ್ಥಾನಕ್ಕೆ ಬಂದಿದ್ದೀವಿ, ದೇವರ ದರ್ಶನವನ್ನು ಮಾಡ್ಕೊಂಡು ಹೋಗೋಣ ಬನ್ನಿ ಸ್ನೇಹಿತರೆ. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಜನ ಇದ್ದಾರೆ. ಇನ್ನೊಂದು ಕೇರಳದಲ್ಲಿ ಒಂದು ಪದ್ಧತಿ ಅಂತ ಹೇಳಿದರೆ, ಯಾವ ದೇವಸ್ಥಾನ ಆದರೂ ಪರವಾಗಿಲ್ಲ, ಗಂಡು ಮಕ್ಕಳು ಶರ್ಟನ್ನು ಕಡ್ಡಾಯವಾಗಿ ತೆಗಿಲೇಬೇಕು ದೇವರ ದರ್ಶನವನ್ನು ಮಾಡುವಾಗ. ಹಾಗೆ ನೀವಿಲ್ಲಿ ನೋಡ್ತಾ ಇರಬಹುದು, ಅನೇಕ ಸಂಖ್ಯೆಯಲ್ಲಿ ಜನಗಳು ಕ್ಯೂ ನಿಂತಿದ್ದಾರೆ. ಅಂದರೆ ದೇವರಿಗೆ ಸೇವೆಯನ್ನು ಮಾಡಿಸ್ಬೇಕಾದ್ರೆ ಫಸ್ಟು ರಸೀದಿಯನ್ನು ಮಾಡಿಸ್ಬೇಕಲ್ಲ, ಅದಕ್ಕೋಸ್ಕರ ಕ್ಯೂ ನಿಂತಿದ್ದಾರೆ. ಕ್ಯೂ ನಿಂತು ಅದನ್ನು ತಗೊಂಡು ಮತ್ತೆ ಒಳಗೆ ಹೋಗುವಂಥದ್ದು. ಹಾಗೆಯೇ ಇಲ್ಲಿ ಎಲ್ಲ ದೇವಸ್ಥಾನದಲ್ಲಿ ಪಾಯಸವನ್ನು ಪ್ರಸಾದವಾಗಿ ಕೊಡ್ತಾರೆ. ಯಾವ ದೇವಸ್ಥಾನಕ್ಕೆ ಹೋದರೂ ಪಾಯಸ ಪ್ರಸಾದ ಮಾತ್ರ ನಮಗೆ ಸಿಕ್ಕೇ ಸಿಗುತ್ತೆ. ಅನ್ನ ಬೆಲ್ಲದ ಪಾಯಸ ಅದು ಎಲ್ರಿಗೂ ಗೊತ್ತಿರಬಹುದು. ಹಾಗೆ ಇದು ದೇವರ ಮುಂಬಾಗಿಲು, ನೀವು ನೋಡ್ತಾ ಇರಬಹುದು. ಕಳೆದ ವರ್ಷ ನಾವು ಬರುವಾಗ ಸ್ವಲ್ಪ ಬೇಗ ಬಂದಿದ್ವಿ. ಅಂದರೆ ಇಲ್ಲಿ ಇವಾಗ ನೀವೇನು ನೋಡ್ತಾ ಇದ್ದೀರಿ, ಹಾಂ ನೋಡಿ, ಇಲ್ಲಿ ಇವರು ಲೇಡೀಸ್ ನಿಂತಿದ್ದಾರಲ್ಲ, ಅಲ್ಲಿಂದನೇ ಕ್ಯೂ ಇತ್ತು ನಮಗೆ. ಅದ್ರ ಹಿಂದ್ಗಡೆಯಿಂದನೂ ತುಂಬಾ ಜನ ಇದ್ದರು, ತುಂಬ ಕ್ಯೂವೇ ಇತ್ತು. ಈ ವರ್ಷ ಅಷ್ಟೊಂದು ರಶ್ ಇಲ್ಲ, ಸ್ವಲ್ಪ ಜನಸಂಖ್ಯೆ ಕಡಿಮೆ ಆಗಿದೆ. ನಾವು ಹೋಗುವಾಗ ಸ್ವಲ್ಪ ಲೇಟಾಗಿಯೇ ಹೋಗಿದ್ದೀವಿ. ಹಾಗೆಯೇ ಇಲ್ಲಿ ಅಶ್ವತ್ಥ ಕಟ್ಟೆ ನೀವು ನೋಡಬಹುದು.
ಹಾಗೆಯೇ ಇಲ್ಲಿ ಕಾರ್ಯಕ್ರಮ ಇತ್ತು. ಅಂದರೆ ಆಲ್ರೆಡಿ ನಾವು ಹೋಗುವಾಗ ಭಜನಾ ಕಾರ್ಯಕ್ರಮ ನಡೀತಾ ಇತ್ತು. ಹಾಗೆ ನೆಕ್ಸ್ಟ್ ಯಾವುದೋ ಒಂದು ತಂಡದಿಂದ ಭರತನಾಟ್ಯ ಕಾರ್ಯಕ್ರಮ ಕೂಡ ಇತ್ತು. ನಮಗೆ ಚಿಂಟು ಚಿನ್ನು ಅಷ್ಟೊಂದು ನಿಲ್ಲಲ್ಲ, ಕೇಳಲ್ಲ ಅವರು, ಹಾಗಾಗಿ ನಾನು ನಿಂತ್ಕೊಂಡಿಲ್ಲ. ಇಲ್ಲಾಂದರೆ ನಾನು ಭರತನಾಟ್ಯಂ ಬಿಡೋಳೆ ಅಲ್ಲ. <laughs> ನಾನು ನೋಡಿಕೊಂಡೇ ಹೋಗಬೇಕು ಅಂತ ತುಂಬ ಇಷ್ಟ ನನಗೆ. ನೀವು ನೋಡ್ತಾ ಇರ್ಬೋದು, ತುಂಬಾ ಜನ ಇದ್ದಾರೆ. ಎಲ್ಲರೂ ಮನೆಯಲ್ಲಿ ಆಚರಣೆಯನ್ನು ಮಾಡಿ ಮತ್ತೆ ಸಾಯಂಕಾಲ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಬಂದು ಇಲ್ಲಿ ಕೂಡ ಆಚರಣೆ ಮಾಡ್ತಿರುವಂಥದ್ದು. ಹಾಗೆ ಇಲ್ಲಿ ಭಜನಾ ಕಾರ್ಯಕ್ರಮ ನಡೀತಾ ಇದೆ, ಸ್ಟೇಜ್ ಇದೆ ಇಲ್ಲಿ. ಹಾಗೆ ಎಲ್ಲರೂ ನಿಂತ್ಕೊಂಡು ಕೂತ್ಕೊಂಡು ಎಲ್ಲ ನೋಡ್ತಾ ಇದ್ದಾರೆ. ಇಲ್ಲಿ ಕೂಡ ಹಾಗೆಯೇ ನನಗೆ ತುಂಬ ಕೇಳ್ತಾರೆ ಎಲ್ಲರೂ ಫ್ರೆಂಡ್ಸ್, ಹಾಗೆ ನಮ್ಮಮ್ಮ ಮನೆಯಲ್ಲಿ ಕೇಳ್ತಾರೆ, ಅಂದರೆ ಕರ್ನಾಟಕ ಕೇರಳಕ್ಕೂ ಏನು ವ್ಯತ್ಯಾಸ, ಯಾವ ಥರ ಆಚರಣೆ ಮಾಡ್ತಾರೆ, ಅಲ್ಲಿ ಹೇಗೆ ಮಾಡ್ತಾರಾ ಇಲ್ವಾ ಅಂತ ಹೇಳಿ. ಇಲ್ಲ, ಇಲ್ಲಿ ಕೂಡ ಮಾಡ್ತಾರೆ ಆಚರಣೆಯನ್ನು, ತುಂಬ ಚೆನ್ನಾಗೇ ಮಾಡ್ತಾರೆ. ಆದರೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ ಅಲ್ಲಿಗೂ ಇಲ್ಲಿಗೂ, ಸ್ವಲ್ಪನೇ ವ್ಯತ್ಯಾಸ ಇರುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಏನೂ ಇಲ್ಲ. ಭಾಷೆ ಅದೇ ನಾನು ಆವಾಗಲೇ ಹೇಳಿದಾಗೆ ಭಾಷೆ ಒಂದೇ ವ್ಯತ್ಯಾಸ ಬಿಟ್ಟರೆ ಬೇರೆ ಏನೂ ಇರಲ್ಲ. ದೇವರ ಒಂದು ಭಜನೆಯಲ್ಲಾಗಿರ್ಬೋದು, ಜಪ, ದೇವರ ಸ್ಮರಣೆ ಆಗಿರ್ಬೋದು, ಏನೂ ವ್ಯತ್ಯಾಸವನ್ನು ನಾವು ಕಾಣಲ್ಲ.
ಜೈ ಜೈ ವಿಠಲ
ಬೋಲೋ ನಾರಾಯಣ ಜೈ ಜೈ ವಿಠಲ.
ಬೋಲೋ ನಾರಾಯಣ ಜೈ ಜೈ ವಿಠಲ.
ಲಕ್ಷ್ಮೀ ನಾರಾಯಣ ರಂಗ ರಂಗ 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 ವಿಠಲ.
ಗೋವಿಂದ ವಿಠಲ ಗೋಪಾಲ ವಿಠಲ.
ಗೋವಿಂದ ವಿಠಲ ಗೋಪಾಲ ವಿಠಲ.
ಗೋವಿಂದ ವಿಠಲ ಗೋಪಾಲ ವಿಠಲ.
ಗೋವಿಂದ ವಿಠಲ ಗೋಪಾಲ.
ನೀವಿವಾಗ ನೋಡ್ತಾ ಇರಬಹುದು, ಇದು ಹೊರಸುತ್ತು, ದೇವಸ್ಥಾನದ ಹೊರಸುತ್ತು. ಅಷ್ಟೇ ಜನ ಒಳಗಡೆ ಎಷ್ಟು ಕ್ಯೂ ಅಲ್ಲಿ ದೇವರ ದರ್ಶನವನ್ನು ಮಾಡ್ತಾ ಇದ್ದಾರೆ, ಅದಕ್ಕಿಂತ 3 ಪಟ್ಟು ಜನ ಹೊರಗಡೆ ಸುತ್ತಲ್ಲಿ ಇದ್ದಾರೆ. ಅಂದರೆ ಇಲ್ಲಿ ಕೂಡ ಬೇರೆ ಬೇರೆ ಚಿಕ್ಕ ಚಿಕ್ಕ ದೇವಸ್ಥಾನ ಇದೆ, ಬೇರೆ ಬೇರೆ ದೇವರ ಗುಡಿ ಇದೆ. ಅಯ್ಯಪ್ಪ ಸ್ವಾಮಿ ಆಗಿರ್ಬೋದು, ವಿಘ್ನೇಶ್ವರ ಸ್ವಾಮಿ, ಹಾಗೆಯೇ ದೇವಿ ಎಲ್ಲ ಇದೆ. ಎಲ್ಲ ದೇವರ ಪ್ರತಿಷ್ಠಾಪನೆ ಕೂಡ ಇಲ್ಲಿ ಇರುತ್ತೆ. ಹಾಗೆ ಅಲ್ಲೆಲ್ಲ ಹೋಗಿ ನಾವು ನಮಸ್ಕಾರವನ್ನು ಮಾಡ್ತಾ ಇದ್ವಿ. ಮತ್ತು ನಾನು ಸ್ವಲ್ಪ ನಮ್ಮ ಮನೆಯವರು ಮಕ್ಕಳು ಮುಂದೆ ಹೋಗ್ತಾ ಇದ್ದಾರೆ, ನಾನು ಸ್ವಲ್ಪ ಹಿಂದೆ ನಿಂತ್ಕೊಂಡು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮತ್ತು ಕೆಲವರು ನೋಡ್ತಾರೆ ಏನು ಮಾಡ್ತಾ ಇದ್ದಾಳೆ ಇವಳು ಅಂತ. ಮತ್ತು ಇನ್ನೂ ಕೆಲವರು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ತಾ ಇದ್ದರು ನಾನು ವೀಡಿಯೋಸ್ ಮಾಡೋದನ್ನು ನೋಡಿ. ಮತ್ತು ಇದು ಅಯ್ಯಪ್ಪ ಸ್ವಾಮಿ ಗುಡಿ, ನೀವು ನೋಡ್ತಾ ಇರಬಹುದು. ಇಲ್ಲಿ ಕೂಡ ತುಂಬಾ ಜನ ಇದ್ದಾರೆ. ಹಾಗೆಯೇ ನಾವು ದೇವರ ದರ್ಶನವನ್ನು ಮುಗಿಸ್ಕೊಂಡು ಮತ್ತೆ ಹೊರಗಡೆ ಬಂದ್ವಿ. ಅಲ್ಲಿ ಹೊರಗಡೆ ತಿಂಡಿ ತಿನಿಸುಗಳಾಗಿರಬಹುದು, ಮಕ್ಕಳಿಗೆ ಆಟಿಕೆಗಳಾಗಿರಬಹುದು, ನೀವಿಲ್ಲಿ ನೋಡ್ತಾ ಇರಬಹುದು.
ಎಲ್ಲ ಒಂದು ಮನೆಯ ಅಲಂಕಾರಿಕ ವಸ್ತುಗಳಾಗಿರ್ಬೋದು ಎಲ್ಲವೂ ಮಾರ್ಕೊಂಡು ಇದ್ರು ಇಲ್ಲಿ ಹೊರಗಡೆ, ದೇವಸ್ಥಾನದಿಂದ ಹೊರಗಡೆ. ಮತ್ತು ಬೇರೆ ತಿಂಡಿ, ಐಸ್ ಕ್ರೀಮು ಎಲ್ಲನೂ ಇತ್ತು. ಹಾಗೆಯೇ ಫ್ರೆಂಡ್ಸ್, ಇವತ್ತು ಒಂದು ಶಿವರಾತ್ರಿ ಹಬ್ಬದ ವಿಶೇಷ ಸಂಚಿಕೆಯಾಗಿ ಒಂದು ದೇವಸ್ಥಾನದ ವಿಡಿಯೋನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.